ಹಲೋ ಎವ್ರಿವನ್, ಹದಿನಾರನೇ ಪ್ರಶ್ನೆಯನ್ನು ನೋಡೋಣ. ಎ, ಬಿ ಮತ್ತು ಸಿ ಧಾತುಗಳ ಎಲೆಕ್ಟ್ರಾನಿಕ್ ವಿನ್ಯಾಸಗಳು ಕ್ರಮವಾಗಿ ಎರಡು ಎಂಟು ಎರಡು, ಎರಡು ಎಂಟು ಮತ್ತು ಎರಡು ಎಂಟು ಏಳು ಆಗಿದೆ. ಇವುಗಳಲ್ಲಿ ಪರಸ್ಪರ ವರ್ತಿಸಿ ಒಂದು ಅಯಾನಿಕ್ ಸಂಯುಕ್ತವನ್ನು ಉಂಟು ಮಾಡುವ ಧಾತುಗಳೆಂದರೆ, ಮೊದಲನೆಯದು ಎನ ಎಲೆಕ್ಟ್ರಾನಿಕ್ ವಿನ್ಯಾಸ ಎರಡು ಎಂಟು ಎರಡು ಆಗಿದೆ, ಅಂದ್ರೆ ಒಂದು ಲೋಹ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಬಿ ಎರಡು ಎಂಟು ಇದೆ, ಅಂದ್ರೆ ಅಷ್ಟಕವನ್ನ ಇದು ಹೊಂದಿದೆ ಆಲ್ರೆಡಿ. ಅತ್ಯಂತ ಹೊರಕವಚದಲ್ಲಿ ಎಂಟು ಎಲೆಕ್ಟ್ರಾನ್ ಇರೋದಕ್ಕೆ ಅಷ್ಟಕವನ್ನ ಹೊಂದಿದೆ. ಅಷ್ಟಕ ಹೊಂದಿರೋ ಕಾರಣ ಅದು ಏನ್ ಮಾಡುತ್ತೆ, ಯಾವುದೇ ಪ್ರತಿಕ್ರಿಯೆಯನ್ನ ತೋರಿಸೋದಿಲ್ಲ. ಇನ್ನು ಸಿ ಎರಡು ಎಂಟು ಏಳು ಆಗಿದೆ, ಅಂದ್ರೆ ಒಂದು ಅಲೋಹ ಅನ್ನೋದು ಗೊತ್ತಾಗ್ತಾ ಇದೆ. ಅಯಾನಿಕ್ ಬಂಧ ಉಂಟಾಗೋದು ಲೋಹ ಮತ್ತೆ ಅಲೋಹಗಳು ವರ್ತಿಸಿದಾಗ. ಸೊ ಎ ಮತ್ತೆ ಸಿಗಳು ವರ್ತಿಸಿ ನಮಗೆ ಆ ಅಯಾನಿಕ್ ಬಂಧ ಉಂಟಾಗೋದ್ರಿಂದ ಇಲ್ಲಿ ಸಿ ಸರಿಯಾದಂತಹ ಉತ್ತರ, ಎ ಮತ್ತು ಸಿ ಧಾತುಗಳು.